ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ಲಲಿತಾ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ನಮ್ಮ Benaka Enterprises ನಲ್ಲಿ ನಮ್ಮ ಶಾಪಲ್ಲಿರೋ 1 ಗ್ರಾಮ್ ಗೋಲ್ಡ್ ಐಟಮ್ಸ್ ಏನಿತ್ತು ಅದರಲ್ಲಿ ಸ್ಪೆಷಲ್ ಆಗಿ ಈಗಿನ ಟ್ರೆಂಡಲ್ಲಿರೋ ಪಂಚಲೋಹ ಐಟಮ್ಸು. ನಿಜವಾಗ್ಲೂ ಫ್ರೆಂಡ್ಸ್ ಹೇಳ್ಬೇಕು ಅಂದ್ರೆ ನಾನು ತುಂಬಾ ಸರ್ಚ್ ಮಾಡಿ ಅದ್ರ ವಿಷಯ ತಿಳ್ಕೊಂಡೋದಾಗ ತುಂಬಾ ಸರ್ಚ್ ಮಾಡಿ ಕೆಲವೊಂದು ಐಟಮ್ಸ್ ಮಾತ್ರ ತರಿಸಿದ್ದೆ. ಇವತ್ತು ರೆಸ್ಪಾನ್ಸ್ ಹೆಂಗ್ ಬರ್ತಿದೆ ಅಂದ್ರೆ ಕಡೆ ಪಕ್ಷ ದಿನಕ್ಕೆ 10ರಿಂದ 15 ಜನ ಆದ್ರೂ ಬುಕ್ ಮಾಡ್ತೀರಾ. ಅದು ಏನು ಎಲ್ಲ ಹೊರಗಡೆಯವರು, ಅದು ಒಂದು ಖುಷಿ. ಯಾಕಂದ್ರೆ ಪಂಚಲೋಹ ಐಟಮ್ಸ್ ಬಂದು ಫ್ರೆಂಡ್ಸ್ ನಿಮ್ಗೆ ಎಲ್ಲರಿಗೂ ಗೊತ್ತು, ಎಲ್ಲ ಕಡೆ ಏನ್ ಮಾಡ್ತಾರೆ, 2 ವರ್ಷ ಮತ್ತೆ 2 ವರ್ಷ ಬಿಸಿನೀರ್ ಹಾಕಂಗಿಲ್ಲ ಅಂತ ಹೇಳ್ತಾರೆ. ನಾನ್ ಹೇಳ್ತಾ ಇದ್ದೀನಿ, ನಾನ್ ಪರ್ಚೇಸ್ ಮಾಡಿರೋ ಕಡೆ ಲೈಫ್ ಲಾಂಗ್ ಗ್ಯಾರಂಟಿ ಇದೆ. ಬಟ್ ಆದ್ರೂ ಕೂಡ 5 ಇಯರ್ಸ್ ಗ್ಯಾರಂಟಿ. ಈಚಿಂಗ್ ಆಗ್ಬಾರ್ದು, ನೆವೆ ಅಲರ್ಜಿ ಅದೆಲ್ಲ ಆಗ್ಬಾರ್ದು. ಆಮೇಲೆ ನೈಟ್ ಹೊತ್ತು ನಾವು ಬಿಚ್ಚಿಡ್ತೀವಿ ಒಂದೊಂದು ಕೆಲವೊಂದು ಐಟಮ್ಸ್, ಅದು ಇಲ್ಲ. ಆ ತರ ಇರೋದ್ರಿಂದ 5 ವರ್ಷ ಗ್ಯಾರಂಟಿ. ನೋಡಿ ಇದು ಎಷ್ಟು ಚೆನ್ನಾಗಿದೆ ಐಟಮ್ಸ್, ತುಂಬಾ ಚೆನ್ನಾಗಿದೆ. ಇದು ಸೇಮ್ ಗೋಲ್ಡ್ಗೆ ಬೀಟ್ ಮಾಡೋ ತರ ಐತೆ. ಯಾಕಂದ್ರೆ ಈಗ ಗೋಲ್ಡ್ ಏನ್ ರೇಟ್ ಇದೆ ಅಂತ ಗೊತ್ತು. ಸೊ ಹಂಗಾಗಿ ಪ್ರತಿಯೊಬ್ರು ಮೆಸೇಜ್ ಕಾಲ್ ಮಾಡ್ತಾ ಇದ್ದೀರಾ. ತುಂಬಾ ಚೆನ್ನಾಗಿ ವಿಡಿಯೋ ಕೂಡ ಓಡ್ತಾ ಇದೆ, ರಿವ್ಯೂ ಕೂಡ ತುಂಬಾ ಚೆನ್ನಾಗಿ ಬರ್ತಿದೆ. ತಗೊಂಡೋದವ್ರು ಕೂಡ ಪ್ರತಿಯೊಬ್ರು ಶೇರ್ ಮಾಡ್ತಾ ಇದ್ರ ಐಟಮ್ಸ್ ಹೇಗಿದೆ ಅನ್ಬಿಟ್ಟು. ಯಾಕಂದ್ರೆ ನೀವು ಕೊಡೋದು 3,500 5,500 ಕೊಡೋದ್ಕಿಂತ ಆ ವಸ್ತು ಚೆನ್ನಾಗಿದ್ಯಾ ಅನ್ನೋದು ಇಂಪಾರ್ಟೆಂಟ್. ಯಾಕಂದ್ರೆ ರಿಟರ್ನ್ ಮಾಡಬಾರ್ದು. ಆ ತರ ಇರೋದ್ರಿಂದ ತುಂಬಾ ಆಲ್ ಓವರ್ ಇಂಡಿಯಾನೇ ಹೋಗ್ತಿದೆ ಅಂತ ಹೇಳ್ಬೇಕಂದ್ರೆ ಕೇರಳ ಹೋಗಿದೆ, ಇನ್ನ ಹೊರಗಡೆ ಹೋಗಿಲ್ಲ. ಕೇರಳ, ಗೋವಾ, ಪುಣೆ, ಇಲ್ಲಿ ನಮ್ಮ ಲೋಕಲ್ಸು ಮತ್ತೆ ನಮ್ಮ ಕರ್ನಾಟಕದ ಒಳಗಡೆ ಸುಮಾರು ಕಡೆ ಡೈಲಿ 10 ಪೀಸ್ ಅಂತ ಇಮೇಜ್ ಮಾಡಿ ಎಷ್ಟು ಪೀಸ್ ಹೋಗಿರ್ಬೋದು ಅಂತ. ಹಂಗಾಗಿ ಮತ್ತೆ ಅದು ವಿಡಿಯೋ ಮಾಡ್ತಾ ಇದೀವಿ. ನಮ್ಮ ಶಾಪಲ್ಲಿ ಸಿಂಗಲ್ ಎಳೆ, ಡಬಲ್ ಎಳೆ ಮತ್ತೆ ಈಗಿನ ಟ್ರೆಂಡ್ ಶಾರ್ಟ್ ಚೈನು ನೋಡಿ, ಈ ತರ ಶಾರ್ಟ್ ಚೈನ್ ಇವಾಗಂತೂ ಈ ಉತ್ತರ ಕರ್ನಾಟಕ ಕಡೆ ಇದೇ ಜಾಸ್ತಿ ಟ್ರೆಂಡು. ಅವ್ರ ಕಡೆಯಿಂದ ನಮಗೂ ಕೂಡ ಇದೇ ಟ್ರೆಂಡ್, ಪ್ರತಿಯೊಬ್ರು ಇದನ್ನ ಯೂಸ್ ಮಾಡ್ತಾರೆ. ಇದಂತೂ ತುಂಬಾ ಚೆನ್ನಾಗಿ, ಇದೊಂದು 50 ಪೀಸ್ ಹೋಗವೆ ಅಂತ ಹೇಳ್ಬೋದು ನಮ್ಮ ಶಾಪಲ್ಲಿ ಟ್ರೆಂಡು. ಇದು ಕಡಿಮೆ ಪ್ರೈಸು 1600 ರುಪೀಸ್ ಆಗಿರುತ್ತೆ ಈ ತರ ಚೈನು, 1600 ರುಪೀಸು. ಆಮೇಲೆ ಬ್ಯಾಂಗಲ್ಸ್ ಅಷ್ಟೇ ಫ್ರೆಂಡ್ಸ್, ಬ್ಯಾಂಗಲ್ಸ್ಗಳು ಅಷ್ಟೇ, ತುಂಬಾ ಬ್ಯಾಂಗಲ್ಸ್ ನೋಡಿ ಈ ತರ ಬ್ಯಾಂಗಲ್ಸು.
ಈ ತರ 4 ಬ್ಯಾಂಗಲ್ಸ್ ಬಂದು 1600 ಆಗುತ್ತೆ. ಈ ತರ ವೆರೈಟೀಸ್ ಇದೆ, ಈ ತರ ಸಿಂಗಲ್ಸ್ ಇದೆ, ಸಿಂಗಲ್ಸ್ ಈ ತರ ಇರುತ್ತೆ ಒಂದೊಂದು ಬಳೆ. ಇದು 1600. ಅದ್ರಲ್ಲೂ ನಮ್ಮ ಶಾಪಲ್ಲಿ Special ಆಗಿರೋದು ಅಂದ್ರೆ ಮುತ್ತಿನ ವಾಲೆ ಜುಮ್ಕೆ. ಫ್ರೆಂಡ್ಸ್, ನಾನು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟೊಂದು ಚೆನ್ನಾಗಿ ಇದಿದ್ಯಾ, ಹೋಗುತ್ತಾ, ಇಷ್ಟೊಂದು ಕಾಸ್ಟ್ಲಿ ಯಾರಪ್ಪ ತಗೋತಾರೆ ಅಂತ. ನಿಜವಾಗ್ಲೂ ಪ್ರತಿಯೊಬ್ರು ಸುಮಾರು ಇದೇ ಒಂದು 20 ಪೀಸ್ ಹೋಗಿದೆ ಅಂತ ಹೇಳ್ತೀನಿ. 20 ಪೀಸ್ವರೆಗೂ ತಗೊಂಡಿದ್ದೀರಾ. ತುಂಬಾ.
ಈ ಐಟಮ್ಸ್ ಕೂಡ ಎಷ್ಟೇ ಚೆನ್ನಾಗಿದೆ. ಯಾಕಂದ್ರೆ ಓಲ್ಡ್ is gold, ಮುತ್ತಿನ ವಾಲೆ ಜುಮ್ಕಿ ಅಂದ್ರೆ ನಮ್ಮ ಹೆಣ್ಮಕ್ಳಿಗೆ ತುಂಬಾ Special. ಅವಾಗಿಂದ ಇವಾಗತ್ತವರೆಗೂ ರನ್ನಿಂಗ್ ಇದೆ. ಪ್ರತಿಯೊಬ್ರು ಯೂಸ್ ಮಾಡ್ತಾ ಇದ್ದೀರಾ, ನಾವ್ ಎಲ್ಲರೂ ಯೂಸ್ ಮಾಡ್ತಾ ಇದೀವಿ. ಎಲ್ಲ ಗೋಲ್ಡ್ ಅಲ್ಲಿ ಯೂಸ್ ಮಾಡ್ಬೇಕು, ಏನ್ ಮಾಡೋದು ಇವತ್ತಿನೆಲ್ಲ ಚಿನ್ನದ ರೇಟ್ ಜಾಸ್ತಿ ಇರೋದ್ರಿಂದ ಸೇಮ್ ಎಲ್ಲ ಇದೇ ತರನೇ ಯೂಸ್ ಮಾಡ್ತಾ ಇದೀವಿ. ಸೊ ಹಂಗಾಗಿ ನೆಕ್ಸ್ಟ್ ನಮ್ ಶಾಪ್ ಅಲ್ಲಿ, ಯಾಕಂದ್ರೆ ತುಂಬಾ ಕೇಳ್ತಿದ್ರು ಅದಿದ್ಯಾ ಇದಿದ್ಯಾ ಅಂತ. ಇಲ್ಲ ಫ್ರೆಂಡ್ಸ್, ನಮ್ಮಲ್ಲಿ ರನ್ನಿಂಗ್ ಅಲ್ಲಿ ಏನೇನು ತುಂಬಾ ಜನಕ್ಕೆ ಯೂಸ್ ಆಗುವಂತದ್ದು ಇಂಪಾರ್ಟೆಂಟ್ ಆಗಿರೋ ಐಟಮ್ಸ್ ಮಾತ್ರ ಇಟ್ಕೊಂಡಿದ್ವಿ. ಯಾಕಂದ್ರೆ ಕಾಸ್ಟ್ಲಿ ಐಟಮ್ಸ್.
ಮಾಂಗಲ್ಯ chains ಇರುತ್ತೆ, ಬ್ಯಾಂಗಲ್ಸ್ ಇರುತ್ತೆ, ಮುತ್ತಿನ ಓಲೆ ಜುಮ್ಕಿ ಇರುತ್ತೆ, ಶಾರ್ಟ್ ಚೈನ್ ಇರುತ್ತೆ. ನೆಕ್ಸ್ಟ್ ಇದರಲ್ಲಿ ಇಯರಿಂಗ್ಸ್ಗಳು, ವೆರೈಟೀಸ್ ಇಯರಿಂಗ್ಸ್ಗಳು ಬರ್ತಿರುತ್ತೆ. ಇದ್ರ ಬಗ್ಗೆ ಇನ್ನೂ ಡೀಟೇಲ್ಸ್ ಬೇಕು ಅನ್ನೋದ್ರೆ ಸ್ಕ್ರೀನ್ ಮೇಲೆ ನನ್ನ ನಂಬರ್ ಬರ್ತಿರುತ್ತೆ, ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಯಾರಿಗಾದ್ರೂ ಬೇಕಾದ್ರೆ ಬುಕ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ರಿಕ್ವೆಸ್ಟ್ ಏನಂದ್ರೆ, ದಯವಿಟ್ಟು ಇದೊಂದು ಚೈನ್ಗೋಸ್ಕರ ತುಂಬಾ ಊರುಗಳಿಂದ ಹುಡಿಕೊಂಡ್ ಬರ್ತೀರಾ, ಬರಕ್ ಹೋಗ್ಬೇಡಿ. ಯಾಕಂದ್ರೆ 7 ಗಂಟೆಗೆ ಮನೆ ಬಿಟ್ಟಿದ್ದೀವಿ, 4 ಅವರ್ ಆಯ್ತು, 3 ಅವರ್ ಆಯ್ತು ಅಂತ ಹೇಳ್ತಿರ್ತೀರಾ. ನೀವೇನು ಹೆದರ್ಕೋಬೇಡಿ. ಆನ್ಲೈನ್ ಪೇಮೆಂಟ್ ಮಾಡಿ ಸ್ಕ್ರೀನ್ ಶಾಟ್ ಕಳಿಸಿ ನಿಮ್ಮ ಅಡ್ರೆಸ್ ಕಳ್ಸಿದ್ರೆ ನಿಮ್ಗೆ ವಿಡಿಯೋ ಮಾಡಿ ನಿಮ್ಗೆ ಪಾರ್ಸಲ್ ಮಾಡ್ತೀವಿ. ನಿಮ್ಗೆ ಅಕಸ್ಮಾತ್ ಇಷ್ಟ ಆಗಿಲ್ಲ ಅಂದಾಗ ರಿಟರ್ನ್ ಮಾಡಿ, ನಾನು ರಿಟರ್ನ್ ಮಾಡ್ಕೊಡ್ತೀನಿ. ರಿಟರ್ನ್ ಆಪ್ಷನ್ ಇದೆ. ನಾವು ಕೊಟ್ಟಿದ ತಕ್ಷಣ ತಗೊಳಲ್ಲ ಅಂತ ಏನು ಅನ್ನಲ್ಲ, ತಗೋತೀವಿ. ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ವಾಪಸ್ ಮಾಡಿ, ಪರವಾಗಿಲ್ಲ ಅಂತ ಹೇಳ್ತಾ ಇದ್ರ ಬಗ್ಗೆ ಇನ್ನ ಏನೇ ಡೀಟೇಲ್ಸ್ ಬೇಕು ಅಂದ್ರೆ ಕಾಂಟ್ಯಾಕ್ಟ್ ಮಾಡಿ. ಇನ್ನ ಇದ್ರ ಬಗ್ಗೆ ಇನ್ನು ಯಾರ್ಯಾರಿಗೆ ಇಷ್ಟ ಇರೋದು ಇದೆಯಾ ಅವರೆಲ್ಲರೂ ತಗೊಳ್ಳಿ ಅಂತ ಹೇಳ್ತಾ, ಇಷ್ಟು ದಿನ ಹೇಗೆ ಸಪೋರ್ಟ್ ಮಾಡ್ತಿದ್ರ ಹಾಗೆ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡೋ ಮುಖಾಂತರ, ಶೇರ್ ಮಾಡೋ ಮುಖಾಂತರ, ನಮ್ಮ ಪ್ರಾಡಕ್ಟ್ ಪರ್ಚೇಸ್ ಮಾಡೋ ಮುಖಾಂತರ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇದೀವಿ ಫ್ರೆಂಡ್ಸ್. Thank you.